ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನಲಿನ ಎಲ್ಲ ಪ್ರೇಕ್ಷಕರಿಗೆ ಇಂದಿನ ಸಂಚಿಕೆಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ will power ಅಂದರೆ ಮನೋಬಲ. ಮನೋಬಲ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿ ಬೇಕು. ಒಂದು ಕಾರ್ಯದಲ್ಲಿ ಸಫಲತೆ ಸಿಗಬೇಕು, ಒಂದು ಪ್ರೊಫೆಷನಲಿ ಸಫಲತೆ ಸಿಗಬೇಕು ಅಂದರೆ ಮನೋಬಲ ಬೇಕು. ಅಂತಹ ಮನೋಬಲ ಏನು ಮಾಡಿದರೆ ನಮ್ಮ ಜೀವನದಲ್ಲಿ ಸಿಗುತ್ತೆ, ಅದಕ್ಕೆ ಎಂತಹ ಕ್ವಾಲಿಟೀಸ್ ಬೇಕು, ಅದಕ್ಕೆ ಎಂತಹ ಅಧ್ಯಯನ ಬೇಕು ಅನ್ನೋದು. ಒಂದು ವೇಳೆ ಆ ಒಂದು ಮನೋಬಲ ಇಲ್ಲ ಅಂದರೆ ಯಾವ ಥರ ನಮ್ಮ ಜೀವನದಲ್ಲಿ ತೊಂದರೆಗಳು ಬರುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಮನೋಬಲ, will power ಅಂದರೆ ಅರ್ಥ ನಮ್ಮ ಭಾವನೆಗಳನ್ನು ನಿಯಂತ್ರಿಸಿಕೊಂಡು ನಮ್ಮ ಒಂದು ಸ್ವಶಕ್ತಿಯನ್ನು ಯಾವುದಾದ್ರೂ ಕಾರ್ಯದ ಪ್ರತಿಯಾಗಿರ್ಬೋದು, ಲಕ್ಷ್ಯದ ಪ್ರತಿಯಾಗಿರ್ಬೋದು, ಅದನ್ನು ತೊಡಗಿಸಿ ಸಫಲತೆಯನ್ನು ಪಡೆಯೋದೇ ಮನೋಬಲ. ಅಂತಹ ಮನೋಬಲ ನಮ್ಮ ಜೀವನದಲ್ಲಿ ಬರಬೇಕು ಅಂದರೆ ಅದರಲ್ಲಿ ಮುಖ್ಯವಾಗಿ ನನಗೆ ಬೇಕಾಗಿರೋದು ದೃಢತ. ಸೊ ಎಲ್ಲರೂ ಕೇಳಿರ್ತಾರಲ್ವ, ದೃಢತಾ ಶಕ್ತಿ ಅಂತ. ಸೊ ಮನೋಬಲ ಅನ್ನುವಂಥದ್ದು ಹುಟ್ಟಿದಾಗ ಜನ್ಮದಿಂದ ಬರುವಂಥದ್ದಲ್ಲ, ಅದು ಸಾಧನೆಯಿಂದ, ನಮ್ಮ ಅಭ್ಯಾಸದಿಂದ ಆ ಒಂದು ಮನೋಬಲ ಅನ್ನುವಂಥದ್ದು ಬರುತ್ತೆ. ದೃಢತಾ. ಸೊ ಆ ಮನೋಬಲ ಬರಬೇಕು ಅಂದ್ರೆ ದೃಢತಾ ಶಕ್ತಿ ಬೇಕು. ದೃಢತಾ ಶಕ್ತಿ ಅಂದ್ರೆ ಅರ್ಥ, ನಾವೇನಾದ್ರೂ ಒಂದು ಸಂಕಲ್ಪವನ್ನ ನಿರ್ಧಾರ ಮಾಡಿದೀವಿ ಅನ್ಕೊಳ್ಳಿ, ಆ ಸಂಕಲ್ಪವನ್ನ ಕಾರ್ಯರೂಪದಲ್ಲಿ ತಂದು ಫಲಿತಾಂಶವನ್ನ ಪಡೆಯಬೇಕು. ಒಂದು ಚಿಕ್ಕ ಉದಾಹರಣೆಯನ್ನ ತಗೊಳ್ಳೋಣ. ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿ ಇದ್ರು. ಆ ವ್ಯಕ್ತಿಗೆ ಜೀವನದಲ್ಲಿ ಯಾವುದೇ ಗುರಿ ಇಲ್ಲ, ಉದ್ದೇಶ ಇಲ್ಲ, ಯಾವುದೇ ಇಂತಹ ಸಮಯಕ್ಕೆ ಇಂತಹ ಕಾರ್ಯವನ್ನ ಮಾಡಬೇಕು ಅನ್ನುವಂಥ ಸಂಕಲ್ಪನೂ ಸಹ ಅವರು ಜೀವನದಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳೋದಿಲ್ಲ. ಸೊ ಅದಕ್ಕೂ ಅವರ ಪತ್ನಿ ಯಾರಿದಾರೋ ಅವ್ರಿಗೆ ಇವ್ರು ನೋಡಿದಾಗ ಬೇಜಾರಾಗುತ್ತೆ. ತಿನ್ನೋದ್ರಲ್ಲೇ ಆಗಲಿ, ಒಂದು ಕೆಲಸ ಮಾಡೋದ್ರಲ್ಲೇ ಆಗಲಿ, ನಿರ್ಧಾರಿತ ಸಮಯಕ್ಕೆ ಇವರು ಏನೂ ಮಾಡೋದಿಲ್ಲ. ಏನಾದರೂ ಮಾಡಿ ಜೀವನದಲ್ಲಿ ಅವರು ಒಂದು ಸಮಯಕ್ಕೆ ಒಂದು ಸಮಯಕ್ಕೆ ಈ ಕೆಲಸ ಪೂರ್ಣ ಆಗಬೇಕು ಅನ್ನುವಂಥ ಉದ್ದೇಶ ಅವ್ರಿಗೆ ಬರಬೇಕು ಅನ್ನೋದು ಅವ್ರಿಗೆ ಭಾಳ ಇಚ್ಛೆ ಇತ್ತು. ಅದಕ್ಕೆ ಅವ್ರೇನು ಮಾಡ್ತಾರೆ ಅಂದರೆ, ಅವರ ತಮ್ಮನ್ನ ಕರೆದು ಬಿಟ್ಟು, ನೀವೇನು ಮಾಡ್ತಿರೋ ಗೊತ್ತಿಲ್ಲ, ನನ್ನ ಪತಿಗೆ ಏನಾದರೂ ಒಂದು ಕೆಲಸ ಒಂದು ಟೈಮಲ್ಲಿ ಮಾಡಬೇಕು, ನೀವು ಕಲ್ಸ್ಕೊಡ್ಬೇಕು ಅಂತ ಹೇಳ್ತಾರೆ. ಅವ್ರು ಭಾಳ ಯೋಚನೆ ಮಾಡಿದ ನಂತರ ಒಂದಿನ ಅವರಿಗೆ ಗೊತ್ತಾಗುತ್ತೆ, ಅವರ ಒಂದು ಹಲ್ಲಿಗೆ ಒಂದು ಸ್ವಾಮೀಜಿ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ, ಹೋಗಿ ಈ ಥರ ಅವರ ಮನೇಲಿರುವಂಥ ಸಮಸ್ಯೆ ಹೇಳ್ತಾರೆ. ನಮ್ಮ ಭಾವ ಯಾರಿದ್ದಾರೋ ಅವ್ರಿಗೆ ಈ ಥರ ಯಾವುದೇ ಲಕ್ಷ್ಯ ಇಟ್ಕೊಳ್ಳೋದಿಲ್ಲ, ಇಂತಹ ಸಮಯಕ್ಕೆ ಇಂತಹ ಕಾರ್ಯವನ್ನ ಮುಗಿಬೇಕು ಅನ್ನುವಂಥ ಸಂಕಲ್ಪನೂ ಇರೋದಿಲ್ಲ. ಅದರಿಂದ ಮನೇಲಿ ಬಹಳ ತೊಂದರೆ ಆಗ್ತಿರತ್ತೆ. ಅದನ್ನೇ ಮಕ್ಕಳು ಸಹ ಅವ್ರ ಮಕ್ಕಳು ಕಲಿತಾ ಇದ್ದಾರೆ. ನೀವೇನಾದ್ರೂ ಮಾಡಿ ಒಂದು ಕೆಲಸ ಆದ್ರೂ ಜೀವನದಲ್ಲಿ ಸಮಯಕ್ಕೆ ಮುಗಿಯೋ ಥರ, ಸಮಯಕ್ಕೆ ಮಾಡೋ ಥರ, ಇಲ್ಲಾಂದ್ರೆ ಒಂದು ಗುರಿಯನ್ನ ಇಟ್ಕೊಳ್ಳೋ ಥರ ನೀವು ಮಾಡ್ಬೇಕು ಅಂತ ಆ ಸ್ವಾಮೀಜಿನ ಇವ್ರು ಕೇಳ್ಕೊಳ್ತಾರೆ. ಸರಿ, ನೀವು ನಾಳೆ ಇಷ್ಟೊತ್ತಿಗೆ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಸೊ ನಾಳೆ ಏನ್ ಮಾಡ್ತಾರೆ, ಅವ್ರ ಭಾವನನ್ನ ಅವ್ರ ಜೊತೆಲಿ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದಿದ ನಂತರ ಸೊ ಆ ಗುರುಗಳ ಆ ವ್ಯಕ್ತಿ ಜೊತೆಲಿ ಮಾತಾಡ್ತಾರೆ. ನೀವೇನ್ ಮಾಡ್ತಿರ್ತೀರಾ, ನೀವೇನ್ ಕೆಲಸ ಮಾಡ್ತೀರಾ, ನಿಮ್ಗೇನಂದ್ರೆ ಇಷ್ಟ ಅಂತ ಎಲ್ಲ ಮಾತಾಡಿದ ನಂತರ, ನೀವು ಎಷ್ಟು ದೂರ ಬಂದ್ಬಿಟ್ಟಿದ್ರಲ್ವ, ನನ್ನಕ್ಕಾಗಿ ನನ್ನನ್ನ ಭೇಟಿ ಮಾಡ್ಬೇಕು ಅಂತ, ನನಕ್ಕಾಗಿ ನೀವು ಏನಾದ್ರೂ ಒಂದು ಮಾಡ್ಬೇಕು ಅಂತ ಕೇಳ್ತಾರೆ. ಆ, ಅವ್ರು ಭಾಳ ಯೋಚನೆ ಮಾಡ್ತಾರೆ. ಆ, ನನ್ನ ಕೈಯಲ್ಲಿ ಆದ್ರೆ ನಾನು ಮಾಡ್ತೀನಿ ಅಂತ, ಇಲ್ಲ ನಿಮ್ ಕೈಯಲ್ಲಿ ಆದ್ರೆ ನೀವು ಮಾಡ್ಬೇಕು ಅಂತ ಹೇಳ್ತಾರೆ. ಸರಿ, ಏನ್ ಮಾಡ್ಬೇಕು ಹೇಳಿ ಅಂದಾಗ, ಇಲ್ಲ ನೀವೇನಾದ್ರೂ ಜೀವನದಲ್ಲಿ ಒಂದು ಈ ಸಮಯಕ್ಕೆ ನಾನು ಈ ಕೆಲಸ ಮಾಡ್ಬೇಕು ಅನ್ನುವಂಥದ್ದು ಏನಾದ್ರೂ ಒಂದು ಫಿಕ್ಸ್ ಮಾಡ್ಕೊಳ್ಳಿ, ನನ್ನಕ್ಕಾಗಿ ನೀವು ಆ ಟೈಮ್ಗೆ ಆ ಕೆಲಸ ಮಾಡ್ಬೇಕು, ಇದೇ ನನಗೆ ನಿಮ್ಮಿಂದ ಬೇಕಾಗಿರುವಂತಹ ದಾನ ಅಂತ ಕೇಳ್ತಾರೆ. ಸರಿ ಅಂತ ಆ ವ್ಯಕ್ತಿ ಒಂದು ಹದಿನೈದು ಇಪ್ಪತ್ತು ಸಮಯ ಕೂತ್ಕೊಂಡು ಯೋಚನೆ ಮಾಡ್ತಾರೆ. ನಾನು ಯಾವ ಪ್ರಾಮಿಸ್ ಮಾಡ್ಲಿ, ಯಾವ ಮಾತು ಕೊಡ್ಲಿ, ಇದು ಮಾಡ್ತೀನಿ ಅಂತ ಭಾಳ ಯೋಚನೆ ಮಾಡಿದ ನಂತರ ಆ ವ್ಯಕ್ತಿ ಆ ಸ್ವಾಮೀಜಿ ಕೇಳ್ತಾರೆ, ಆ, ನಾನು ತೋಟಕ್ಕೆ ಹೋಗ್ತೀನಿ, ಮಧ್ಯಾಹ್ನ ಒಂದು ಗಂಟೆ ಸಮಯಕ್ಕೆ ಪ್ರತಿದಿನ ಒಂದು ಭಿಕ್ಷಕ ಅದೇ ಮಾರ್ಗದಲ್ಲಿ ಬರ್ತಾರೆ. ಆ ತೋಟದ ಹತ್ತಿರ ಒಂದು ಬೇವಿನ ಮರ ಇದೆ, ಅದರ ಕೆಳಗಡೆ ಕೂತ್ಕೊಂಡು ಅವ್ರು ಭಿಕ್ಷದ ರೂಪದಲ್ಲಿ ಏನೆಲ್ಲ ಬೇಡ್ಕೊಂಡು ಬಂದಿರ್ತಾರಲ್ವಾ, ಪ್ರತಿದಿನ ಅಲ್ಲೇ ಬಂದು ಕೂತ್ಕೊಳ್ತಾರೆ, ಕೂತ್ಕೊಂಡು ಅಲ್ಲೇ ಊಟ ಮಾಡ್ತಾರೆ. ಸೊ ಇವತ್ತಿನಿಂದ ನಾನು ಈ ಸಂಕಲ್ಪವನ್ನ ಮಾಡ್ತಾ ಇದ್ದೀನಿ, ನಾನು ಮಧ್ಯಾಹ್ನ ಹೊತ್ತು ಊಟ ಮಾಡ್ಬೇಕಾದಾಗ ಅವರ ಮುಖವನ್ನ ನೋಡ್ಬಿಟ್ಟು ನಾನು ಊಟ ಮಾಡ್ತೀನಿ. ಸರಿ ಆಯಿತು ಅಂತ ಬಂದ್ಬಿಡ್ತಾರೆ. ಬಂದಿದ ನಂತರ ದಿನ ಅವರು ಸ್ವಾಮೀಜಿಗೆ ಗುರುಗಳಿಗೆ ಏನ್ ಪ್ರಾಮಿಸ್ ಮಾಡಿರ್ತಾರಲ್ವಾ, ಅದರ ತಕ್ಕಂತೆ ಮಾಡ್ತಿರ್ತಾರೆ. ಬಟ್ ಒಂದು ದಿನ ಅಚಾನಕ್ಕಾಗಿ ಏನಾಗುತ್ತೆ ಅಂದ್ರೆ ಒಂದು ಗಂಟೆ ಆಗಿರತ್ತೆ, ಒಂದೂವರೆ ಗಂಟೆ ಆಗಿರತ್ತೆ, ಆದ್ರೆ ಆ ಭಿಕ್ಷಕ ಆ ಮಾರ್ಗದಲ್ಲಿ ಬರೋದೇ ಇಲ್ಲ. ಎರಡು ಗಂಟೆ ಆಗುತ್ತೆ, ಇವ್ರಿಗೆ ಬಹಳ ಹೊಟ್ಟೆ ಹಶು ಆಗ್ತಿರತ್ತೆ, ತಡೆಯಕ್ ಆಗ್ತಿರಲ್ಲ. ಬಟ್ ಸ್ವಾಮೀಜಿಗೆ ನಾನು ಪ್ರತಿಜ್ಞೆ ಮಾಡಿದ್ನಲ್ವಾ, ನಾನು ಅದನ್ನ ಪೂರ್ಣ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅವಾಗವಾಗ ಸಂಕಲ್ಪನೂ ಬರುತ್ತೆ, ನಾನು ಇದು ಪರವಾಗಿಲ್ಲ, ಯಾರು ನೋಡ್ತಾ ಇಲ್ಲ ಅಲ್ವಾ, ಈ ಪ್ರಾಮಿಸನ್ನ ಮುರಿಬೋದಲ್ವಾ ಅಂತನೂ ವಿಚಾರ ಬರುತ್ತೆ. ಆದ್ರೆ ಅದು ಸ್ವಾಮೀಜಿಗೆ ಮಾಡಿರ್ತಕ್ಕಂಥದ್ದಲ್ವಾ, ಒಂದ್ ಸ್ವಲ್ಪ ಭಯನೂ ಇರುತ್ತೆ, ಅದಕ್ಕೆ ಅದನ್ನ ತಡೀತಾ ಇರ್ತಾರೆ. ಆಮೇಲೆ ಹಾಗೆ ಹಾಗೆ ಎರಡು ಗಂಟೆ ಆಗುತ್ತೆ, ಎರಡೂವರೆ ಆಗುತ್ತೆ. ಆಮೇಲೆ ಎರಡೂವರೆಗೆ ನಿರ್ಧಾರ ಮಾಡ್ಕೊಳ್ತಾರೆ, ಒಂದು ವೇಳೆ ಆ ವ್ಯಕ್ತಿ ಮೂರು ಗಂಟೆ ಒಳಗೆ ಬಂದಿಲ್ಲ ಅಂದ್ರೆ ನಾನು ಊಟ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ನೋಡ್ತಾರೆ ಮೂರು ಗಂಟೆ ಆಗತ್ತೆ, ಆ ಭಿಕ್ಷಕ ಅಲ್ಲಿ ಕಾಣಿಸ್ತಾರೆ. ಅವಾಗ ಆ ವ್ಯಕ್ತಿ ಜೋರಾಗಿ ಕಿರಿಚ್ಬಿಡ್ತಾರೆ, ನಾನ್ ನೋಡ್ಬಿಟ್ಟಿದೀನಿ, ನಾನ್ ನೋಡ್ಬಿಟ್ಟಿದೀನಿ ಅಂತ. ಏನಕ್ಕಂದ್ರೆ ಇವ್ರಿಗೆ ಬಾಳ ಹಶುವಾಗ್ತಿರತ್ತೆ, ಅವ್ರು ನೋಡಿದ ಕೂಡ್ಲೆ ನಾನು ಊಟ ಮಾಡ್ಬೋದಲ್ವಾ ಅನ್ನುವಂತಹ ಖುಷಿಗೆ ಏನ್ ಮಾಡ್ತಾರೆ, ಜೋರಾಗಿ ಕಿರಿಸ್ತಾರೆ. ಇವ್ರು ಆ ಕಿರ್ಚೋಷ್ಟೊತ್ತಿಗೆ ಆ ಭಿಕ್ಷಕನಿಗೆ ಭಯ ಆಗ್ಬಿಟ್ಟು ಅವ್ರು ಓಡ್ಬಿಟ್ಟು ಬರ್ತಾರೆ. ಇಲ್ಲ, ನೀವು ಜೋರಾಗಿ ಕಿರ್ಚ್ಬಿಡಿ, ನಾನ್ ನಿಮ್ಗೆ ಕೊಡ್ತೀನಿ, ನಮ್ ನಾನ್ ನಿಮ್ಗೆ ಇದರಲ್ಲಿ ವಾಟ ಕೊಡ್ತೀನಿ ಅಂತ ಓಡ್ಬಿಟ್ಟು ಬರ್ತಾರೆ. ಸೊ ಆಮೇಲೆ ಅವರು ಏನ್ ಕೊಡ್ತೀರಾ ಅಂದಾಗ, ಅದೇ ನನಗೇನ್ ಖಜಾನ ಸಿಕ್ತಲ್ವಾ ಅದ್ರಲ್ಲಿ ನಿಮ್ಗೆ ಅರ್ಧ ಭಾಗ ಕೊಡ್ತೀನಿ ಅಂತ. ಸೊ ಅಲ್ಲಿ ಏನ್ ನಡೀದಿರತ್ತೆ ಅಂದ್ರೆ, ಆ ಭಿಕ್ಷಕ ಅವರು ಒಂದು ಗಂಟೆಗೆ ಬಂದಿರ್ತಾರೆ. ಬಟ್ ಆ ತೋಟದಲ್ಲಿ ಒಂದು ಹಳ್ಳ, ಮಳೆ ಬಂದಿರತ್ತೆ ಎರಡು ದಿನ ಮುಂಚೆ, ಒಂದು ಹಳ್ಳ ಫಾರ್ಮ್ ಆಗಿರುತ್ತೆ. ಅದರಲ್ಲಿ ಕಾಲಿಟ್ಬಿಟ್ಟು ಅವರು ಬಿದ್ದು ಹೋಗಿರ್ತಾರೆ. ಅಲ್ಲಿ ಬಿದ್ದಿದ ನಂತರ ನೋಡಿದ್ರೆ ಒಳಗೆ ಒಂದು ದೊಡ್ಡ ಕೊಳಗದಲ್ಲಿ ಚಿನ್ನದ ನಾಣ್ಯಗಳು, ಆಭರಣಗಳಿರುವಂತ ಪಾತ್ರೆ ಅವ್ರಿಗೆ ಸಿಕ್ಕಿರತ್ತೆ. ಅದು ಯಾರು ಇಲ್ಲದೆ ಇದ್ದಾಗ ತಗೊಂಡು ಹೋಗೋಣ ಅಂತ ಅವ್ರು ಕಾಯ್ತಾ ಇರ್ತಾರೆ. ಅದರಲ್ಲೇ ಅಲ್ಲೇ ಒಳಗೆ ಕೂತ್ಕೊಂಡಿರ್ತಾರೆ. ಬಟ್ ಎಷ್ಟೊತ್ತಾದ್ರೂ ಎಲ್ಲ ಹೋಗಿದ್ದಾರೆ, ಇವ್ರು ಮಾತ್ರ ಆ ಸ್ಥಾನವನ್ನ ಖಾಲಿ ಮಾಡಿ ಹೋಗ್ತಾ ಇಲ್ಲ. ಅವರು ಒಂದು ಗಂಟೆಯಿಂದ ನೋಡ್ತಿರ್ತಾರೆ, ಒಂದೂವರೆ ಆಗುತ್ತೆ, ಎರಡು ಗಂಟೆ ಆಗುತ್ತೆ, ಎರಡೂವರೆ ಆಗುತ್ತೆ. ಬಟ್ ಈ ವ್ಯಕ್ತಿ ಹ್ಮ್ ಹೋಗ್ತಾನೆ ಇಲ್ಲ. ಯಾಕಂದ್ರೆ ಅವ್ರು ಗುರುಗೆ ಪ್ರಾಮಿಸ್ ಮಾಡಿರ್ತಾರಲ್ವಾ, ನಾನು ಪ್ರತಿದಿನ ಇವ್ರ ಮುಖವನ್ನ ನೋಡಿ ಮಧ್ಯಾಹ್ನ ಹೊತ್ತು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಆ ಪ್ರಾಮಿಸ್ಗಾಗಿ, ಆ ಪ್ರತಿಜ್ಞೆಗಾಗಿ ಅವರಲ್ಲೇ ಕಾಯ್ತಿರ್ತಾರೆ. ಸೊ ಇದು ಯಾವಾಗ ಆ ವ್ಯಕ್ತಿನ ಮೂರು ಗಂಟೆ ಆಗಿದ್ನು ಹೋಗ್ತಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇವ್ರು ಎದ್ಬಿಡ್ತಾರೆ. ಸೊ ಎದ್ಬಿಟ್ಟು ನೋಡಿದಾಗ ಅವ್ರು ಈ ವ್ಯಕ್ತಿ ನೋಡ್ಬಿಟ್ಟು ಕಿರಿಸ್ತಾರೆ. ಸೊ ಅಂದ್ರೆ ಈಗ ಆ ವ್ಯಕ್ತಿಗೆ ಏನಾಗುತ್ತೆ, ಇಬ್ರು ಏನ್ ಮಾಡ್ತಾರೆ ಅಂದ್ರೆ ಅದರಲ್ಲಿ ಅರ್ಧ ಅರ್ಧ ತಗೊಳ್ತಾರೆ. ಅಂದ್ರೆ ಈ ಒಂದು ಉದಾಹರಣೆಯಿಂದ ನಮ್ಗೆ ಕೊಂದಾಗುತ್ತೆ, ಜೀವನದಲ್ಲಿ ನಾವು ಏನಾದ್ರೂ ಒಂದು ಸಂಕಲ್ಪ ಮಾಡಿ ಆ ಸಂಕಲ್ಪದನ್ನ ಪೂರ್ಣ ಮಾಡಿದೀವಿ, ಆ ಪ್ರತಿಜ್ಞೆಯನ್ನ ನಮ್ಮ ಜೀವನದಲ್ಲಿ ಆ, ಕಾರ್ಯದಲ್ಲಿ ತಂದಿದೀವಿ ಅಂದ್ರೆ ಅದರಿಂದ ನಮ್ಗೆ ಏನಾದ್ರೂ ಒಂದು ಲಾಭ ಅನ್ನುವಂಥದ್ದು ಇದ್ದೇ ಇರತ್ತೆ. ಉದಾಹರಣೆಗೆ ಇದೆ ನೋಡಿ, ಆ ವ್ಯಕ್ತಿಗೆ ಏನೂ ಜೀವನದಲ್ಲಿ ಗುರಿನೇ ಇರ್ಲಿಲ್ಲ, ಇಂಥ ಸಮಯಕ್ಕಿಂತಹ ಕಾರ್ಯವನ್ನ ಮಾಡ್ಬೇಕು ಅನ್ನುವಂಥ ಉದ್ದೇಶನೇ ಇರ್ಲಿಲ್ಲ. ಆದ್ರೆ ಅವರು ಇವತ್ತು ಆ ಒಂದು ಚಿಕ್ಕದಾಗಿರುವಂಥ ಲಕ್ಷ್ಯವನ್ನ ಇಟ್ಕೊಂಡಿರೋದಕ್ಕೆ ಎಷ್ಟು ದೊಡ್ಡ ಪ್ರಾಪ್ತಿ ಸಿಕ್ತು. ಅದೇ ತರ ನಾವು ಜೀವನದಲ್ಲಿ ಮನೋಬಲ ಬೇಕು ಅಂದ್ರೆ ದೃಢತಾ ಬೇಕು. ಬಟ್ ಆ ದೃಢತಾ ಶಕ್ತಿ ನಮ್ಮಲ್ಲಿ ಬರಬೇಕು ಅಂದ್ರೆ ನಾನು ಆ ಫಸ್ಟ್ ಸ್ಟೆಪ್ ಏನ್ ತಿಳ್ಕೊಬೇಕು ಅಂದ್ರೆ, ನಾನು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನೋ ಆ ಕಾರ್ಯದಿಂದ ನನಗೆ ಆಗುವಂತಹ ಲಾಭ ಏನು ಅನ್ನೋದು ನಾನು ಫಸ್ಟ್ ತಿಳ್ಕೊಬೇಕು. ಉದಾಹರಣೆಗೆ ಎಷ್ಟೋ ಜನ ವಿದ್ಯಾರ್ಥಿಗಳು ಬೆಳಗ್ಗೆ ಎದ್ದು ಬೇಗ ಬೇಗ ಎದ್ದು ಓದ್ಬೇಕು ಅಂದ್ರೆ ಬಹಳ ಕಷ್ಟಪಡ್ತಾ ಇರ್ತಾರೆ. ಕಾರಣ ಏನು, ಬೆಳಗ್ಗೆ ಬೆಳಗ್ಗೆ ಎದ್ದೋಳೋದ್ರಿಂದ ನಮ್ಗೆ ಏನ್ ಲಾಭ ಆಗುತ್ತೆ ಅನ್ನುವಂಥದ್ದು ಅವರಿಗೆ ಗೊತ್ತಿಲ್ಲದೆ ಇರೋ ಕಾರಣದಿಂದ. ಸೊ ಉದಾಹರಣೆಗೆ ನನಗೆ ಒಂದಿನ ನಾನು ಒಬ್ಬ ವ್ಯಕ್ತಿ ಜೊತೆಲಿ ಮಾತಾಡ್ತಾ ಇದ್ದೆ. ಆ ವ್ಯಕ್ತಿ ಅನೇಕ ಯಾರು ಸೆಲೆಬ್ರಿಟೀಸ್ ಇರ್ತಾರಲ್ವಾ, ಅವ್ರ ಜೊತೆಲಿ ಬಹಳ ಕನೆಕ್ಷನ್ಸ್ ಇತ್ತು. ಆ ವ್ಯಕ್ತಿ ಶೇರ್ ಮಾಡ್ಕೊಳ್ತಾ ಇದ್ರು, ನಾನು ಬಹಳ ಜನ ಸಕ್ಸಸ್ಫುಲ್ ಯಾರಿದಾರೋ ಅವ್ರನ್ನ ನಾನು ಇಂಟರ್ವ್ಯೂ ಮಾಡಿದ್ದೀನಿ.
ಪ್ರತಿಯೊಬ್ಬರ ಒಂದು ಆ ಒಂದು ಅವರ ಒಂದು ಅನುಭವದಿಂದ ನಾನು ಏನು ಕೇಳಿದ್ದೀನಿ ಅಂದರೆ, ಎಲ್ಲರೂ ಬೆಳಗ್ಗೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಜೀವನದಲ್ಲಿ ಅವರು ಎದ್ದೇಳುವಂಥ ಅಭ್ಯಾಸ ಇದೆ. ಸೊ ಇದರಿಂದ ಏನು ಲಾಭ ಆಗುತ್ತೆ ಅಂತ ನಾನು ಸೈಂಟಿಫಿಕ್ ಆಗಿ ಅದನ್ನು ರಿಸರ್ಚ್ ಮಾಡ್ಲಿಕ್ಕೆ ಹೋದಾಗ, ಸೊ ಬೆಳಗಿನ ಸಮಯದಲ್ಲಿ ನಮ್ಮ ಬ್ರೈನ್ ಏನಾಗಿರುತ್ತೆ ಅಂದರೆ ಸ್ಪಂಜ್ ಥರ ಆ್ಯಕ್ಟ್ ಮಾಡುತ್ತೆ. ಆ ಟೈಮಲ್ಲಿ ನೀವು ಏನೇ ಕಂಟೆಂಟ್ ಕೊಡಲಿ, ಎಂತಹ ಕಂಟೆಂಟ್ ಕೊಡಲಿ, ಎಂತಹ ಮಾಹಿತಿ ಕೊಡಲಿ, ಅದು ಸ್ಪಂಜ್ ಹೇಗೆ ನೀರಲ್ಲಿ ಹಾಕಿದ ಕೂಡಲೇ ನೀರನ್ನು ಸಕ್ ಮಾಡುತ್ತಲ್ವ, ಹಾಗೆ ಬ್ರೈನ್ ಅನ್ನೋ ಅಂಥದ್ದು ಎಲ್ಲ ಮಾಹಿತಿಯನ್ನು ಅದನ್ನು ರಿಸೀವ್ ಮಾಡ್ಕೊಳ್ಳುತ್ತೆ, ಅದು ಸ್ಟೋರ್ ಮಾಡ್ಕೊಳ್ಳುತ್ತೆ. ಸೊ ಯಾವಾಗ ಇದರ ಒಂದು ಅಡ್ವಾಂಟೇಜ್ ನಮಗೂ ಗೊತ್ತಾಗುತ್ತೆ, ಆವಾಗ ನಮಗೆ ಬೆಳಗ್ಗೆ ಎದ್ದೇಳೋದು ಏನಾಗೋದಿಲ್ಲ, ಕಷ್ಟ ಆಗೋದಿಲ್ಲ. ಸೊ ಆ ಥರ ನಾವು ಏನೇ ಕಾರ್ಯ ಮಾಡ್ಬೇಕು ಅನ್ಕೊಂಡಾಗ ಆ ಕಾರ್ಯದಿಂದ ನನಗೇನು ಲಾಭ ಆಗುತ್ತೆ ಅನ್ನೋದು ತಿಳ್ಕೋಬೇಕು. ಸೊ ಅದೇ ಥರ ಇನ್ನೊಂದು ಉದಾಹರಣೆ, ಯಾವಾಗ ಎಲ್ಲರೂ ಕೇಳಿದ್ರಲ್ವ ಚಾಣಕ್ಯ ಮತ್ತು ಚಂದ್ರಗುಪ್ತನನ್ನ. ಒಂದು ಚಂದ್ರಗುಪ್ತ ಅನ್ನುವಂಥ ವ್ಯಕ್ತಿ ಒಂದು ಸಾಧಾರಣ ವ್ಯಕ್ತಿ, ಆದರೆ ಆ ವ್ಯಕ್ತಿನನ್ನ ನಾನು ನಿಮ್ಮನ್ನ ರಾಜರನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಚಂದ್ರಗುಪ್ತನನ್ನ ಅವ್ರ ಜೊತೆಲಿ ಕರ್ಕೊಂಡು ಬಂದಾಗ ಫಸ್ಟ್ ಅವ್ರಿಗೆ ಟ್ರೈನಿಂಗ್ ಕೊಡಬೇಕಾದಾಗ ಅವ್ರಿಗೆ ಒಂದು ವರ್ಕನ್ನು ಕೊಡ್ತಾರೆ. ಏನಂದ್ರೆ ಒಂದು ವೃಕ್ಷವನ್ನ ತೋರಿಸ್ಬಿಟ್ಟು ಈ ವೃಕ್ಷದಲ್ಲಿ ಒಂದು ಎಲೆನೂ ಕೆಳಗಡೆ ಬೀಳ್ಬಾರ್ದು, ಯಾವಾಗ ನೀವು ಒಂದು ಎಲೆನೂ ಇಡೀ ದಿನದಲ್ಲಿ ಕೆಳಗಡೆ ಬೀಳದೆ ನೀವು ಇಟ್ಕೊಳ್ತೀರಾ ಆವಾಗ ನಿಮ್ದ ಫಸ್ಟ್ ಡೇ ಒಂದು ಟ್ರೈನಿಂಗ್ ಮುಗಿಯುತ್ತೆ ಅಂತ. ಬಟ್ ಚಂದ್ರಗುಪ್ತ ಯೋಚನೆ ಮಾಡ್ತಾರೆ, ನಾನು ಎಲೆ ಹಿಡಿಯೋದ್ರಲ್ಲಿ ರಾಜರಾಗೋದ್ರಲ್ಲಿ ಏನ್ ಕನೆಕ್ಷನ್ ಇದೆ, ಇದು ಎರಡಕ್ಕೆ ಯಾವುದೇ ಸಂಬಂಧ ಇಲ್ಲ ಅಲ್ವಾ, ಇವ್ರೇನಾದ್ರೂ ನನ್ನನ್ನು ಮೋಸ ಮಾಡ್ತಿದಾರ, ಇವ್ರಿಗೇನಾದ್ರೂ ವಿದ್ಯೆ ಬರುತ್ತೋ ಇಲ್ವೋ ಅಂತ ಸಂಶಯ ಶುರು ಆಗುತ್ತೆ. ಆದ್ರೂ ಸ್ವಲ್ಪ ಏನ್ ಮಾಡ್ತಾರೆ, ಅವ್ರ ಗುರು ಹೇಳಿದಾರಲ್ವಾ ಅಂತ ಹೇಳ್ಬಿಟ್ಟು ಅದನ್ನ ಟ್ರೈ ಮಾಡ್ತಾ ಇರ್ತಾರೆ. ಬಟ್ ಆ ಕಡೆ ಎಲೆಯನ್ನ ಇಟ್ಕೊಳ್ಳೋದಕ್ಕೆ ಹೋದಾಗ ಈ ಕಡೆ ಬಿದ್ದು ಹೋಗ್ತಾ ಇತ್ತು, ಈ ಕಡೆ ಹಿಡಿಯೋದಕ್ಕೆ ಹೋಗ್ತಿದ್ದಾಗ ಇನ್ನ ಇನ್ನೊಂದು ಡೈರೆಕ್ಷನ್ ಅಲ್ಲಿ ಎಲೆ ಬೀಳ್ತಾ ಇತ್ತು. ಆಮೇಲೆ ಅವರು ಅದೇ ತರ ಮಾಡ್ತಾ ಮಾಡ್ತಾ ಅವ್ರಿಗೆ ಗೊತ್ತಿಲ್ಲದೆ ಅವರ ಒಂದು ಮನಸ್ಸು ಅನ್ನೋದು, ಅವರ ಒಂದು ಕಾನ್ಶಿಯಸ್ನೆಸ್ ಅನ್ನೋದು, ಸ್ಮೃತಿ ಅನ್ನೋದು ವೃಕ್ಷದ ಜೊತೆಲಿ ಪೂರ್ಣ ರೀತಿಯಲ್ಲಿ ಕನೆಕ್ಟ್ ಆಯಿತು. ಒಂದು ತಿಂಗಳ ಒಳಗೆ ಅವ್ರಿಗೆ ಏನಾಗುತ್ತೆ ಅಂದ್ರೆ, ಎಲೆ ಅನ್ನೋದು ಕೊಂಬೆಯಿಂದ ಡಿಟ್ಯಾಚ್ ಆಗಿದ ಕೂಡಲೇ, ಭಿನ್ನವಾಗಿದ ಕೂಡಲೇ ಅವ್ರಿಗೆ ಅಲರ್ಟ್ನೆಸ್ ಗೊತ್ತಾಗ್ತಿತ್ತು, ಇಂಟ್ಯೂಷನ್ ಬರ್ತಿತ್ತು. ಕೂಡಲೇ ಆ ಸ್ಥಾನಕ್ಕೆ ಹೋಗಿ ನಿಂತ್ಕೊಳ್ತಾ ಇದ್ರು, ಆ ಎಲೆಯನ್ನ ಕೆಳಗಡೆ ಬೀಳದೆ ಕೈಯಲ್ಲಿ ಹಿಡಿತಾ ಇದ್ರು. ಆ ಥರ ಒಂದು ತಿಂಗಳ ನಂತರ ಒಂದು ದಿನ ಕಂಪ್ಲೀಟ್ ಆಗಿ ಒಂದು ಎಲೆನೂ ಕೆಳಗಡೆ ಬೀಳದೆ ಅವರು ಇಟ್ಕೊಳ್ತಾರೆ. ಸೊ ಅದರ ನಂತರ ಅವ್ರಿಗೆ ಏನಾಗುತ್ತೆ ಅಂದ್ರೆ, ಅವರಿಗೆ ಒಬ್ಬ ಇನ್ನೊಬ್ಬ ಶತ್ರು ಇರ್ತಾರೆ, ಅಂದ್ರೆ ಅವ್ರ ತರನೇ ವಿದ್ಯೆ ಕಲಿಯುವಂತಹ ಒಬ್ಬ ವಿದ್ಯಾರ್ಥಿ ಇರ್ತಾರೆ. ಅವರು ಒಂದು ರಾಜಕುಮಾರ ಒಂದು ದೇಶಕ್ಕೆ. ಸೊ ಅವ್ರಿಗೆ ಇವರಿಗೆ ಕಾಂಪಿಟೇಷನ್ ತರ ಇರತ್ತೆ. ಅದಕ್ಕೆ ಒಂದಿನ ಏನ್ ಮಾಡ್ತಾರೆ ಅಂದ್ರೆ, ಗುರು ಇಲ್ಲದೆ ಇರೋ ಸಮಯದಲ್ಲಿ ಈ ವಿದ್ಯಾರ್ಥಿ ಮೇಲೆ, ಚಂದ್ರಗುಪ್ತನ ಮೇಲೆ ಆ ವ್ಯಕ್ತಿ ಅಟ್ಯಾಕ್ ಮಾಡ್ಲಿಕ್ಕೆ ಒಂದು ಖಡ್ಗವನ್ನ, ರಿಯಲ್ ಆಗಿರುವಂತ ಖಡ್ಗವನ್ನ ತರ್ತಾರೆ. ಬಟ್ ಯಾವತ್ತೂ ಇವರು ಖಡ್ಗ ಜೊತೆಲಿ ಪ್ರಾಕ್ಟೀಸ್ ಮಾಡ್ಲಿಲ್ಲ, ಮತ್ತು ಇವ್ರ ಹತ್ರ ಖಡ್ಗನೂ ಇರ್ಲಿಲ್ಲ ಅವ್ರನ್ನ ಅಟ್ಯಾಕ್ ಮಾಡ್ಬೇಕು ಅಂದ್ರೆ. ಸೊ ಬಟ್ ಇವ್ರ ಹತ್ರ ಇರೋದು ಒಂದೇ ಒಂದು ಆಪರ್ ಆಪ್ಷನ್ ಏನಂದ್ರೆ ಆ ವ್ಯಕ್ತಿ ಇವ್ರ ಮೇಲೆ ಅಟ್ಯಾಕ್ ಮಾಡ್ಬೇಕಾದಾಗ ಅದನ್ನ ತಪ್ಪಿಸ್ಕೊಳ್ಳೋದು. ಬಟ್ ಈ ವೃಕ್ಷದ ಎಲೆನ ಇಟ್ಕೊಳ್ಳುವಂತ ಒಂದು ಸಾಧನೆ ಅವರು ಒಂದ್ ತಿಂಗಳಿಂದ ಏನ್ ಮಾಡಿರ್ತಾರಲ್ವಾ, ಅದರ ತಕ್ಕಂತೆ ಅವ್ರಿಗೆ ಗೊತ್ತಿಲ್ಲದೆ ಅವ್ರು ಅಟ್ಯಾಕ್ ಮಾಡ್ಬೇಕಾದಾಗ ಆ ಬಾಡಿಯನ್ನ ಫ್ಲೆಕ್ಸಿಬಲಿ ಆಗಿ ಯಾವ ದಿಶಕ್ಕೆ ಬೇಕಂದ್ರೆ ಆ ದಿ ಆ ದಿಶಕ್ಕೆ ತಿರುಗಿಸೋ ಶಕ್ತಿ ಅವ್ರಿಗೆ ಬಂದಿತ್ತು. ಆ ನಂತರ ಯುದ್ಧದ ನಂತರ ಒಂದು ಒನ್ ಅವರ್ ಕಂಪ್ಲೀಟ್ ಆಗಿ ಅವರ ಅಟ್ಯಾಕ್ ಮಾಡಿದ ನಂತರ ಒಂದು ಏಟುನು ಅವ್ರ ಮೈ ಮೇಲೆ ಬೀಳೋದಿಲ್ಲ. ಆವಾಗ ಚಂದ್ರಗುಪ್ತನ್ ಗೊತ್ತಾಗುತ್ತೆ, ನನಗೇನಕ್ಕೆ ನಮ್ಮ ಗುರು ನನಗೆ ಇದನ್ನ ಮಾಡಿ ಅಂತ ಹೇಳಿದ್ದಾರೆ ಅಂತ. ಯಾಕಂದ್ರೆ ಅದು ಮಾಡೋದ್ರಿಂದ ಏನಾಯ್ತಂದ್ರೆ ಎಲೆಯ ಒಂದು ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಅಲ್ಲಿ ನೋಡಿದಾಗ ಕೊಂಬೆ ರೆಂಬೆಗಳು ವಿಸ್ತಾರವಾಗಿರತ್ತೆ, ಒಂದೊಂದು ದಿಶದಲ್ಲಿರತ್ತೆ. ಒಂದ್ ಸ್ವಲ್ಪ ಗಾಳಿ ಬಂತು ಅಂದ್ರೆ ಎಲ್ಲಾ ಕಡೆಯಿಂದ ಮ ಎಲೆಗಳು ಕೆಳಗಡೆ ಬೀಳೋದು ಶುರು ಆಗುತ್ತೆ. ಅವರು ಎಲ್ಲಾ ದಿಶದಲ್ಲಿ ಓಡಿ ಅವರ ಬಾಡಿ ಏನಾಗ್ಬಿಟ್ಟಿದೆ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಅಲ್ಲಿ ಅದನ್ನ ಮೂವ್ಮೆಂಟ್ ರೊಟೇಟ್ ಆಗುವಂತ ಒಂದು ಫ್ಲೆಕ್ಸಿಬಿಲಿಟಿ ಅವ್ರಿಗೆ ಬಂದಿದೆ. ಆ ಕಾರಣ ಅವರು ಪ್ರತಿ ಒಂದು ಏಟಿಂದ ಅವರು ತಪ್ಪಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗಿದೆ. ಸೊ ಅದೇ ಕಾರಣದಿಂದ ಯಾವುದೇ ಒಂದು ಸಾಧನೆ ಮಾಡಬೇಕಾದಾಗ ಆ ಸಾಧನೆ ಯಾವುದು ವ್ಯರ್ಥವಾಗಿ ಹೋಗೋದಿಲ್ಲ, ಅದರಿಂದ ಯಾವುದಾದ್ರೂ ಲಾಭ ಇರುತ್ತೆ. ಅದಕ್ಕೆ ನಾನು ಜೀವನದಲ್ಲಿ ಏನೆಲ್ಲ ಗುರಿ ಇಟ್ಕೊಳ್ತೀನಲ್ವಾ, ಆ ಗುರಿಯಿಂದ ನನಗೆ ಆಗುವಂತಹ ಪ್ರಯೋಜನ ಏನು ಅನ್ನೋದು ನಾವು ಯಾವಾಗ ಚೆನ್ನಾಗಿ ತಿಳ್ಕೊಂಡ್ಬಿಡ್ತೀವಿ, ಆ ಕಾರ್ಯವನ್ನ ನಮ್ಗೆ ಮುಗಿಸಿ ಅದರಿಂದ ಸಫಲತೆ ಪಡೆಯೋದಿಕ್ಕೆ ಸಾಧ್ಯ ಆಗತ್ತೆ. ಎರಡನೇದು, ನನಗೆ ಆ ಕಾರ್ಯದ ಪ್ರತಿ ಪ್ಯಾಷನ್ ಅಂದ್ರೆ ಒಂದು ಉತ್ಸಾಹ ಇರಬೇಕು. ನಾನು ಆ ಕಾರ್ಯವನ್ನ ಮಾಡ್ಬೇಕು ಅನ್ನುವಂತಹ ಉತ್ಸಾಹ ಇರಬೇಕು. ಬಟ್ ಆ ಉತ್ಸಾಹ ನಮಗೆ ಯಾವಾಗ ಬರುತ್ತೆ, ನಾನು ಆ ಕಾರ್ಯ ಮಾಡಬೇಕು ಅಂತ ಯಾವಾಗ ನಾನು ಏನ್ ಲಕ್ಷ್ಯ ಇಟ್ಕೊಳ್ತೀನಿ, ಗುರಿ ಇಟ್ಕೊಳ್ತೀನಿ, ಅದು ರಿಯಲಿಸ್ಟಿಕ್ ಆಗಿ ಇಟ್ಕೋಬೇಕು. ರಿಯಲಿಸ್ಟಿಕ್ ಆಗಿ ಇಟ್ಕೊಳ್ಳೋದಂದ್ರೆ ಉದಾಹರಣೆಗೆ ಆ ನಾನು ದಿನ ಬೆಳಗ್ಗೆ ಆರು ಗಂಟೆಗೆ ಎದ್ದೊಳ್ತೀನಿ ಅನ್ಕೊಳ್ಳಿ. ಸಡನ್ ಆಗಿ ಇನ್ನೊಬ್ಬ ವ್ಯಕ್ತಿ ನೋಡ್ತೀನಿ, ಅವ್ರು ಬೇಗ ಬೇಗ ನಾಲ್ಕು ಗಂಟೆಗೆ ಎದ್ ಎದ್ದೊಳ್ತಾರೆ, ಓದ್ತಾರೆ, ಎಲ್ಲ ಕೆಲಸಗಳನ್ನ ಮಾಡ್ತಾರೆ, ಬಹಳ ಫಾಸ್ಟ್ ಆಗಿ ಮಾಡ್ತಾರೆ. ಇದು ನೋಡಿದ ನಂತರ ನನಗೆ ಇನ್ಸ್ಪಿರೇಷನ್ ಸಿಗುತ್ತೆ. ನಾನು ಏನ್ ಮಾಡ್ತೀನಿ ಅಂದ್ರೆ ನಾಲ್ಕು ಗಂಟೆಗೆ ಎದ್ದೊಳ್ಬೇಕು ಅಂತ ಹೇಳ್ಬಿಟ್ಟು ಅಲಾರಾಮ್ ಇಟ್ಕೊಳ್ತೀನಿ. ಆಮೇಲೆ ನೋಡಿದ್ರೆ ಒಂದಿನ ಎದ್ದೊಳ್ತೀನಿ, ಎರಡು ದಿನ ಎದ್ದೊಳ್ತೀನಿ, ಆಮೇಲೆ ಎದ್ದೊಳಕ್ಕೆ ಆಗೋದಿಲ್ಲ. ಅದಕ್ಕೆ ಕಾರಣ ಏನು, ರೀಸನ್ ಏನು? ಏನಕ್ಕಂದ್ರೆ ನಾನು ದಿನ ಆರು ಗಂಟೆಗೆ ಎದ್ದೊಳುವಂಥವ್ರು ಸಡನ್ ಆಗಿ ನಾಲ್ಕು ನಾಲ್ಕು ಗಂಟೆಗೆ ಎದ್ದು ಇದ್ದೀನಿ ಅನ್ಕೊಳ್ಳಿ, ಅದು ಒಂದು ದಿನ ಆಗುತ್ತೆ, ಎರಡು ದಿನ ಆಗುತ್ತೆ. ಪ್ರತಿದಿನ ನಾನು ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ ನಿದ್ರೆ ಮಾಡೋ ಅಭ್ಯಾಸ ಇರೋ ಕಾರಣದಿಂದ ಎದ್ದಿದ್ರು ಸಹ ಏನಾಗುತ್ತೆ, ನನಗೆ ಕಣ್ಣು ಮುಚ್ಕೊಂಡು ಹೋಗ್ತಾ ಇರುತ್ತೆ, ಕಣ್ಣು ಉರಿತಾ ಇರುತ್ತೆ, ನಿದ್ರೆ ಬರುತ್ತೆ. ಮತ್ತೆ ಆ ಟೈಮಲ್ಲಿ ನಾನು ಏನ್ ಮಾಡ್ಬೇಕು ಅಂತ ಕಾರ್ಯವನ್ನ ನಿರ್ಧಾರ ಮಾಡದೇ ಇರೋ ಕಾರಣದಿಂದ ಏನಾಗುತ್ತೆ, ನಾನು ಪ್ರತಿದಿನ ಎದ್ದೊಳಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾನು ಇಟ್ಕೊಳ್ಳುವಂಥ ಗೋಲ್ಸ್ ಏನಾಗಿರ್ಬೇಕಂದ್ರೆ ರಿಯಲಿಸ್ಟಿಕ್ ಆಗಿರ್ಬೇಕು. ನಾನು ಪ್ರತಿದಿನ ಸಿಕ್ಸ್ ಓ ಕ್ಲಾಕ್ ಎದ್ದೊಳ್ತಾ ಇದ್ದೀನಿ. ಎಸ್, ನಾನು ಆ ವ್ಯಕ್ತಿಯ ಒಂದು ಲೈಫ್ ನೋಡಿದ್ದೆ ನನ್ನ ಕಣ್ಣಿಂದ, ಅವ್ರು ಬಹಳ ಫಾಸ್ಟಾಗಿ ಮಾಡ್ತಿದ್ದಾರೆ, ಬೇಗ ಮಾಡ್ತಿದ್ದಾರೆ. ಸೊ ಅದಕ್ಕೆ ನಾನು ಏನು ಮಾಡಿ ಏನು ಮಾಡಬೇಕು ಅಂದರೆ, ದಿನ ನಾನು ಆರು ಗಂಟೆಗೆ ಎದ್ದೊಳ್ತಾ ಇದ್ದೀನಿ ಅಂದಮೇಲೆ ಈ ಹೊತ್ತಿಂದ ನಾನು ಫೈವ್ ಫಾರ್ಟಿ ಫೈವ್ಗೆ ಅಂದರೆ fifty minutes fifteen minutes target ಇಟ್ಕೊಳ್ಳೋಣ. ಅಂದರೆ ಹದಿನೈದು ನಿಮಿಷದ ಮುಂಚೆ ನಾನು ಎದ್ದೊಳ್ಬೇಕು ಅಂತ ಗುರಿ ಇಟ್ಕೊಳ್ಳಿ. ಆಮೇಲೆ ಅದನ್ನು ಎರಡು ವಾರ ಮೂರು ವಾರ ಇಟ್ಕೊಂಡಿರೋ ಒಂದು ಟೈಮ್ಗೆ ಎದ್ದೊಳ್ತಾ ಇದ್ದೀವಿ ಅನ್ಕೊಳ್ಳಿ, ನಮಗೆ ಗೊತ್ತಿಲ್ಲದೆ ನಮ್ಮ ಒಳಗೆ ಆ ಉತ್ಸಾಹ ಬಂದ್ಬಿಡುತ್ತೆ. ಆ ನನ್ನ ಕ ನಾನು ಮಾಡ್ಲಿಕ್ಕೆ ಆಗುತ್ತೆ ಅನ್ನುವಂಥ ನನ್ನ ಮೇಲೆ ನನಗೆ ಸೆಲ್ಫ್ ಕಾನ್ಫಿಡೆನ್ಸ್, ಭರೋಸಾ ಬಂದ್ಬಿಡುತ್ತೆ. ಯಾವಾಗ ನನಗೆ ಆ ಭರೋಸಾ ಬಂದ್ಬಿಡುತ್ತೋ, ನಾನು ಎಂತಹ ಲಕ್ಷ್ಯ ಆದರೂ ಚಿಕ್ಕ ಲಕ್ಷ್ಯದಿಂದ ದೊಡ್ಡ ಲಕ್ಷ್ಯವನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಎರಡನೇದು, ಈಗ ನಾನು ಫಿಫ್ಟೀನ್ ಮಿನಿಟ್ಸ್ ಇಟ್ಕೊಂಡಿದ್ನಲ್ವ, ನಂತರ ಏನು ಮಾಡಬೇಕು, ಅದರ ಡೋಸನ್ನು ಹೆಚ್ಚು ಮಾಡಬೇಕು. ಈಗ ಮೂರು ವಾರ ಮುಗಿದೋಯ್ತು, ಒಂದು ತಿಂಗಳಾಯ್ತಾ, ನೆಕ್ಸ್ಟ್ ತಿಂಗಳು ಏನು ಮಾಡಬೇಕು, ಅದನ್ನು ಫೈವ್ ತರ್ಟಿ ಮಾಡಬೇಕು. ಆ ನಂತರ ನಿಧಾನ ನಿಧಾನಕ್ಕೆ ಅದನ್ನು ಫೈವ್ ಫಿಫ್ಟೀನ್ ಮಾಡಬೇಕು, ಆಮೇಲೆ ಅದನ್ನು ಫೈವ್ ಓ ಕ್ಲಾಕ್, ಆ ಥರ ಸಮಯವನ್ನು ಹೆಚ್ಚಿಸ್ಕೊಳ್ತಾ ಹೋಗಬೇಕು. ನಾವು ಕೂಡಲೇ ಏನು ಮಾಡ್ತೀವಿ, ಒಂದು ದೊಡ್ಡದಾಗಿರುವಂಥ ಗುರಿ ಇಟ್ಕೊಳ್ತೀವಿ, ಒಂದು ಮೂರು ನಾಲ್ಕು ಒಂದು ವಾರ ಮಾಡ್ತೀವಿ, ಆನಂತರ ಬಿಟ್ಟು ಹಾಕ್ಬಿಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಗೊತ್ತಿಲ್ಲದೆ ನಮ್ಮ will power, ಮನೋಬಲ ಏನಿದೋ, ನಮ್ಮ ದೃಢತೆ ಏನಿದೋ ಅದು ಕಮ್ಮಿ ಆಗ್ತಾ ಇರತ್ತೆ. ಮೂರನೇದು ಪ್ರೀತಿ. ಅಂದರೆ ನಾವೇನು ಕಾರ್ಯವನ್ನು ಮಾಡ್ಬೇಕು ಅನ್ಕೊಂಡಿದ್ದೀವಲ್ವ, ಏನು ಲಕ್ಷ್ಯವನ್ನು ಇಟ್ಕೊಳ್ತೀವಲ್ವ, ಅದನ್ನು ನಾವು ಪ್ರೀತಿಸ್ಬೇಕು. ಪ್ರೀತಿಸ್ಬೇಕಾದಾಗ ಮಾತ್ರನೇ ಅದು ನಾನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಒಂದು ಉದಾಹರಣೆಗೆ ನಾವು ಒಂದು ಟ್ರಿಪ್ ಹೋಗ್ಬೇಕು ಅನ್ಕೊಂಡಿದೀವಿ ಅನ್ಕೊಳ್ಳಿ. ಸೊ ನಾವು ಟ್ರಿಪ್ಗೆ ಹೋಗ್ಬೇಕು ಅಂದರೆ ಇಲ್ಲಿಂದ ಮೂರು ಗಂಟೆಗೆ ನಾವು ಮಡಿಕೇರಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅನ್ಕೊಳ್ಳಿ. ಸೊ ಮೂರು ಗಂಟೆಗೆ ನಾವು ಟ್ರಿಪ್ಗೆ ಹೋಗ್ಬೇಕು ಅನ್ಕೊಂಡಾಗ ನಾವು ಎಷ್ಟು ಗಂಟೆಗೆ ಎದ್ದೊಳ್ತೀವಿ? ಎರಡು ಗಂಟೆಗೆ ಎದ್ದೊಳ್ತೀವಿ, ರೆಡಿ ಆಗ್ತೀವಿ, ಮೂರು ಗಂಟೆಗೆ ಹೊರಡ್ತೀವಿ. ಸೊ ಏನಕ್ಕೆ ಯಾವತ್ತೂ ನಾವು ಮೂರು ಗಂಟೆಗೆ ಎದ್ದಿಲ್ಲ, ಎರಡು ಗಂಟೆಗೆ ಎದ್ದಿಲ್ಲ, ಆದರೆ ಇವತ್ತು ನಾವು ಹೋಗ್ಬೇಕಾದಾಗ ನಾವು ಕರೆಕ್ಟ್ ಟೈಮ್ಗೆ ಎದ್ದಿದ್ವಿ, ಸಮಯಕ್ಕೆ ಮುಂಚೆ ರೆಡಿ ಆಗಿದ್ವಿ, ಸಮಯಕ್ಕೆ ಮುಂಚೆ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕಂದರೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಲ್ವ ಟ್ರಿಪ್, ಅದರಲ್ಲಿ ನನಗೊಂದು ಆನಂದ ಇದೆ, ಒಂದು ಖುಷಿ ಇದೆ, ಒಂದು ಎಂಜಾಯ್ಮೆಂಟ್ ಇದೆ. ಅದಂದರೆ ನನಗಿಷ್ಟ, ತಿರ್ ಸುತ್ತಾಡೋದು ನೋಡೋದಂದರೆ ಇಷ್ಟ. ಅದಕ್ಕೆ ನಾನು ಏನು ಮಾಡ್ತೀನಿ, ಸಮಯದಕ್ಕಿಂಚೆನ ಮುಂಚೆ ರೆಡಿ ಆಗಿರ್ತೇನೆ. ಅದೇ ಥರ ನಾವು ಏನು ಕಾರ್ಯವನ್ನು ಲಕ್ಷ್ಯವನ್ನು ಇಟ್ಕೊಳ್ತೀವಿ, ಯಾವಾಗ ಅದು ಪ್ರೀತಿಸ್ತೀವಿ, ಆವಾಗ ಆ ಪ್ರೀತಿಯಲ್ಲಿ ನಮಗೆ ಪರಿಶ್ರಮದ ಒಂದು ಅನುಭವ ಆಗೋದಿಲ್ಲ. ಆ ಪ್ರೀತಿಯಲ್ಲಿ ನಾವೇನಾದರೂ ಮಾಡಲಿಕ್ಕೆ ರೆಡಿ ಆಗ್ತೀವಿ. ಮತ್ತೊಂದು ಉದಾಹರಣೆ ತಗೊಳ್ಳಿ, ಯಾವಾಗ ಒಂದು ಕುಮಾರಿ ಮದುವೆ ಆಗಿ ತಾಯಿ ಆದಾಗ ಅವರಿಗೆ ಫಸ್ಟು ಪೇಷನ್ಸ್ ಇರೋದಿಲ್ಲ, ತಾಳ್ಮೆ ಅನ್ನೋದು ಇರೋದಿಲ್ಲ, ಸಹನೆ ಅನ್ನೋದು ಇರೋದಿಲ್ಲ, ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ಯಾಕಂದರೆ ಇಂಡಿವಿಜುವಲ್ ಆಗಿರ್ತಾರೆ, ಸ್ವತಂತ್ರವಾಗಿರ್ತಾರೆ, ಅವ್ರು ಏನು ಬೇಕು ಅನ್ಕೊಂಡ್ರು ಮಾಡ್ತಿರ್ತಾರೆ. ಅದೇ ಒಂದು ಸ್ತ್ರೀ ಯಾವಾಗ ಮಗು ತಾಯಿ ಆಗ್ಬಿಡ್ತಾರೋ, ತಾಯಿ ಸ್ಥಾನಕ್ಕೆ ಬರೋಷ್ಟೊತ್ತಿಗೆ ಆ ಮಗುನ ಮೇಲೆ ಇವ್ರು ನನ್ನ ಮಗು ಅನ್ನುವಂಥ ಪ್ರೀತಿ ಇರೋ ಕಾರಣದಿಂದ ಅವರು ರಾತ್ರಿಯಲ್ಲಿ ಅಳೆದಿದ್ರೆ ಅವ್ರನ್ನ ಎದ್ಬಿಟ್ಟು ಅವ್ರನ್ನ ಮಲಗಿಸ್ತಾರೆ, ಅವ್ರಿಗೆ ಏನ್ ಬೇಕು ಅದನ್ನ ಕೊಡ್ತಾರೆ. ಅವ್ರಿಗೆ ಹುಷಾರಿಲ್ಲ ಅಂದ್ರೂ ಸಹ ಅವರ ರೆಸ್ಪಾನ್ಸಿಬಿಲಿಟಿಯನ್ನ ಅಕ್ಯುರೇಟ್ ಆಗಿ ನಿಭಾಯಿಸ್ತಾರೆ. ಯಾಕಂದ್ರೆ ಆ ಮಗುವಿನ ಪ್ರತಿ ತಾಯಿಗಿರುವಂತ ಜವಾಬ್ದಾರಿ. ಎರಡನೇದು ಮುಖ್ಯವಾಗಿ ಪ್ರೀತಿ. ಸೊ ಪ್ರೀತಿ ಎಂದೂ ಸಹ ಜೀವನದಲ್ಲಿ ಪರಿಶ್ರಮದ ಒಂದು ಅನುಭವವನ್ನ ಮಾಡಿಸೋದಿಲ್ಲ. ಅಂದ್ರೆ ಅದರಲ್ಲಿ ಪರಿಶ್ರಮ ಪಡ್ತೀವಿ, ಬಟ್ ಪರಿಶ್ರಮದ ಒಂದು ಅನುಭವ ಆಗೋದಿಲ್ಲ. ಸೊ ನಾಲ್ಕನೇದು ನಮಗೆ ದೃಢತಾ, will power ಬೇಕಂದ್ರೆ ನಾಲ್ಕನೇದು ಕನ್ಸಿಸ್ಟೆನ್ಸಿ, ಅಂದ್ರೆ ದೀರ್ಘಕಾಲದ ಒಂದು ಸ್ಥಿರತೆ. ನಾವೇನಾದ್ರೂ ಒಂದು ಕಾರ್ಯವನ್ನ ಮಾಡ್ಬೇಕು ಅನ್ಕೊಂಡಿದ್ವಿ ಅನ್ಕೊಳ್ಳಿ, ಅದು ಒಂದಿನ ಎರಡ್ ದಿನ ಮಾಡ್ಬಿಟ್ಟು ಆಮೇಲೆ ಫಿನಿಶ್ ಮಾಡೋದಲ್ಲ, ಅಂದ್ರೆ ಅಲ್ಲೇ ನಿಲ್ಸೋದು ಅಲ್ಲ. ಅದನ್ನ ಲಾಂಗ್ ಟರ್ಮ್ ಕನ್ಸಿಸ್ಟೆನ್ಸಿ ಇರಬೇಕು. ಸುದೀರ್ಘ ಕಾಲದ ಸಮಯದನ್ನ ನಾವು ಮಾಡ್ತಾ ಇರಬೇಕು. ಉದಾಹರಣೆಗೆ ಜಿಮ್ ಇದೆ. ಸೊ ನಾವು ಜಿಮ್ಗೆ ಹೋಗ್ಬೇಕು ಅನ್ಕೊಂಡಿದೀವಿ ಅನ್ಕೊಳ್ಳಿ, ನಾನು ಏನೋ ಜಿಮ್ಗೆ ಹೋಗ್ಬೇಕು, ಮಸಿಲ್ಸ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಅಂತ ಲಕ್ಷ್ಯ ಇಟ್ಕೊಳ್ತೀವಿ ಅನ್ಕೊಳ್ಳಿ. ನಾನು ಒಂದು ದಿನ ಹೋಗಿ ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ಜಿಮ್ಮಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆಮೇಲೆ ಕನ್ನಡಿಯಲ್ಲಿ ಹೋಗಿ ನನ್ನನ್ನು ನಾನು ನೋಡ್ಕೊಳ್ತೀನಿ. ನೋಡಿದ್ರೆ ಏನು ಚೇಂಜಸ್ ಕಾಣಿಸೋದಿಲ್ಲ. ಆ ಯಾವಾಗ ಚೇಂಜಸ್ ಕಾಣಿಸೋದಿಲ್ಲ ಕೂಡಲೇ ಏನಾಗ್ಬಿಡ್ತೀವಿ, ಡಿಮೋಟಿವೇಟ್ ಆಗ್ಬಿಡ್ತೀವಿ. ಅಯ್ಯೋ, ನಾನು ನಾಲ್ಕು ಗಂಟೆ ಮಾಡಿದ್ದೀನಿ, ಆದರೆ ನನ್ನ ದೇಹದಲ್ಲಿ ಯಾವುದೇ ಚೇಂಜಸ್ ಕಾಣಿಸ್ಲಿಲ್ಲ ಅಲ್ವಾ ಅಂತ. ಅದೇ ನಾವು ಪ್ರತಿದಿನ ಒಂದು ತರ್ಟಿ ಮಿನಿಟ್ಸನ್ನು ಒಂದು ಹಂಡ್ರೆಡ್ ಡೇಸ್ ಸಮಯ ಕೇಟಾಯಿಸಿದ್ರೆ, ಅವಾಗ ಕನ್ನಡಿಯಲ್ಲಿ ನೋಡಿಕೊಂಡ್ರೆ ನಮ್ಮಲ್ಲಿ ಚೇಂಜಸ್ ಕಾಣಿಸುತ್ತೆ. ಅಂದರೆ ಒಂದು ಕನ್ಸಿಸ್ಟೆನ್ಸಿ, ದೀರ್ಘಕಾಲದ ಸ್ಥಿರತೆ ಒಂದು ಪರ್ಟಿಕ್ಯುಲರ್ ಕಾರ್ಯದ ಪ್ರತಿ, ಲಕ್ಷ್ಯದ ಪ್ರತಿ ಇಟ್ಕೊಂಡ್ರೆ ಏನಾಗುತ್ತೆ, ಅದು ನಿಜವಾದ ಸಫಲತೆ ನಮಗೆ ತರತ್ತೆ. ಒಂದು ಎಕ್ಸಾಂಪಲ್ಗೆ, ಸೊ ನಮ್ಮೆಲ್ಲರಿಗೂ ಗೊತ್ತು ಅಲ್ವಾ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಸೊ ಇವರು ಫೇಮಸ್ ಸಿಂಗರ್. ಅವರು ಹದಿನೈದಿಂದ ಹದಿನಾರು ಭಾಷೆಗಳಲ್ಲಿ ಐದು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಹಾಡುಗಳನ್ನ ಹಾಡಿದ್ದಾರೆ. ಅವರ ಫ್ರೆಂಡನ್ನ ಒಂದ್ಸಾರಿ ಇಂಟರ್ವ್ಯೂ ಮಾಡಬೇಕಾದಾಗ ಅವ್ರ ಫ್ರೆಂಡನ್ನ ಕೇಳಿದ್ದಾರೆ, ಸೊ ನಿಮ್ಗೆ ಬಾಲಸುಬ್ರಹ್ಮಣ್ಯಂ ಬಹಳ ಕ್ಲೋಸ್ ಫ್ರೆಂಡ್ ಅಲ್ವಾ, ನೀವು ಯಾವತ್ತೂ ಅವ್ರನ್ನ ಕೇಳಿಲ್ವಾ, ನೀವು ಇಷ್ಟು ವರ್ಷ ಸಕ್ಸಸ್ಫುಲ್ ಸಿಂಗರ್ ಆಗಿದ್ರಲ್ವಾ? ಯಾಕಂದ್ರೆ almost forty thirty to forty fifty years ಅವರು ಸಕ್ಸಸ್ಫುಲ್ ಸಿಂಗರ್ ಆಗಿದ್ರು. ಯಾಕಂದ್ರೆ ನಾವು ಇವತ್ತಿನ ಜಗತ್ತಲ್ಲಿ ನೋಡ್ತೀವಲ್ವ, ಸ್ಪೋರ್ಟ್ಸಲ್ಲಿ ಆಗಿರ್ಬೋದು, ಯಾವುದೇ ಒಂದು ಎಂಟರ್ಪ್ರಿನ್ಯೂರಲ್ಲಿ ಆಗಿರ್ಬೋದು, ಹೊಸ ಹೊಸ ವ್ಯಕ್ತಿಗಳು ಬರ್ತಾರೆ, ಅವ್ರು ಫೇಮಸ್ ಆಗ್ತಾರೆ, ಒಂದು ಐದು ವರ್ಷ ಇರ್ತಾರೆ, ಆರು ವರ್ಷ ಇರ್ತಾರೆ, ನಂತರ ಚೇಂಜ್ ಆಗ್ತಾ ಇರ್ತಾರೆ. ಬಟ್ ನೀವು ಸುದೀರ್ಘ ಕಾಲದ ಸಮಯ ಸಕ್ಸಸ್ಫುಲ್ ಆಗಿರುವಂಥ ಸಿಂಗರ್ ಆಗಿದ್ದೀರಲ್ವಾ, ಆ ರೀಸನ್ ಯಾವತ್ತೂ ನೀವು ಕೇಳಿಲ್ವಾ ಅಂತ ಕೇಳಿದಾಗ ಅವರು ಶೇರ್ ಮಾಡ್ಕೊಂಡಿದ್ರು. ನನಗೂ ಈ ಥರ ಡೌಟ್ ಬಂತು, ನಾನು ಒಂದಿನ ಅವ್ರನ್ನ ಕೇಳಿದ್ದೀನಿ, ನೀವು ಹೆಂಗೆ ಈ ಫೀಲ್ಡಿಗೆ ಬಂದಿದ್ದೀರಾ, ಹೆಂಗೆ ನೀವು ಇಷ್ಟು ಸಕ್ಸಸ್ಫುಲ್ ಆಗಿದ್ದೀರಾ ಅನ್ನೋದಕ್ಕೆ ಅವರು ಅನುಭವನ ಶೇರ್ ಮಾಡ್ಕೊಂಡಿದ್ದಾರೆ ಅಂತ. ಅವರು ಒಂದು ಕಾಲೇಜು ಬ್ರೇಕ್ ಬರುತ್ತೆ, ಒಂದು ಚಾಯ್ ಸ್ಟಾಲ್ ಇರುತ್ತೆ, ಅಲ್ಲಿ ಕುತ್ಕೊಂಡು ಅವರು ಚಾಯ್ ಕುಡಿತಿದ್ದಾಗ ಹಾಡು ಹಾಡ್ತಾ ಚಾಯ್ ಕುಡಿತಾ ಇರ್ತಾರೆ. ಆ ಟೀ ಸ್ಟಾಲಲ್ಲಿರುವಂಥ ವ್ಯಕ್ತಿ ನೋಡಿ, ನಿಮ್ಮ ಒಂದು ಸಾಂಗ್ ಬಹಳ ಚೆನ್ನಾಗಿ ಹಾಡಿದ್ರ, ಧ್ವನಿ ತುಂಬ ಚೆನ್ನಾಗಿದೆ, ನಿಮ್ಮ ವಾಯ್ಸ್ ಚೆನ್ನಾಗಿದೆ, ನೀವೇನಕ್ಕೆ ಆಡಿಷನ್ಸ್ಗೆ ಹೋಗಬಾರದು ಅಂತ ಹೇಳಿದರು. ಇದು ನೋಡಿ, ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಆಡಿಷನ್ಸ್ ನಡೀತಾ ಇದೆ, ನನ್ನ ಮಾತು ಕೇಳಿ ನೀವು ಒಂದು ಸಾರಿ ಟ್ರೈ ಮಾಡಿದರೆ ನೀವು ಸಕ್ಸಸ್ಫುಲ್ ಸಿಂಗರ್ ಆಗ್ಬೋದು ಅಂತ ಭಾಳ ಅವ್ರು ಮೋಟಿವೇಟ್ ಮಾಡ್ತಾರೆ. ಆಮೇಲೆ ಅವ್ರ ಫ್ರೆಂಡ್ಸು ಸಹ ಅವ್ರಿಗೆ ಹೇಳ್ತಾರೆ. ಕೂಡಲೇ ಇನ್ಸ್ಟಂಟಾಗಿ ಏನು ಮಾಡ್ತಾರೆ, ಅಲ್ಲಿ ಬೋರ್ಡ್ ಇರುತ್ತೆ, ಆಡಿಷನ್ಸ್ ನಡೀತಾ ಇರುತ್ತೆ, ಅಲ್ಲಿ ಹೋಗಿ ಅವ್ರು ಬರೋ ಬರೋ ಒಂದು ಸಾಂಗ್ ಎರಡು ಸಾಂಗ್ಸಲ್ಲಿ ಹಾಡ್ಬಿಟ್ಟು ಬರ್ತಾರೆ. ಅವ್ರಿಗೂ ಸಹ ಇಷ್ಟ ಆಗುತ್ತೆ. ಆಮೇಲೆ ಎರಡು ಫಿಲಿಮ್ಸಲ್ಲಿ ಅವ್ರಿಗೆ ಹಾಡನ್ನು ಹಾಡೋದಕ್ಕೆ ಚಾನ್ಸನ್ನು ಕೊಡ್ತಾರೆ. ಕೊಟ್ಟಿದ ನಂತರ ಎರಡು ಫಿಲಿಮ್ಸಲ್ಲಿ ಸಾಂಗ್ ಹಾಡ್ತಾರೆ, ಸಕ್ಸಸ್ಫುಲ್ ಆಯಿತು. ಬಟ್ ಎಷ್ಟೋ ಜನ, ಯಾಕಂದರೆ ಇವರು ಪ್ರೊಫೆಷ್ನಲ್ ಸಿಂಗರ್ ಅಲ್ಲ, ಎಷ್ಟೋ ಜನ ಇವರು ಸ್ವರಗಳಲ್ಲಿ ತಪ್ಪುಗಳನ್ನು ಹುಡುಕೋದು, ಈ ಮಿಸ್ಟೇಕ್ ಮಾಡಿದಾರೆ ಆ ಮಿಸ್ಟೇಕ್ ಮಾಡಿದಾರೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಕೇಳಿದ ನಂತರ ಅವ್ರಿಗೆ ಅನ್ಸಿದೆ, ನಾನು ಇನ್ನೂ ಮತ್ತಷ್ಟು ಸಕ್ಸಸ್ಫುಲ್ ಸಿಂಗರ್ ಆಗಬೇಕು ಅಂದರೆ ನಾನು ಪ್ರೊಫೆಷ್ನಲ್ ಸಿಂಗರ್ ಆಗಬೇಕು, ಏನು ಸಿಂಗಿಂಗಲ್ಲಿ ಏನೆಲ್ಲ ರೂಲ್ಸ್ ಇದೋ ಅದನ್ನು ನಾನು ಬೇಸಿಕ್ಸನ್ನು ಚೆನ್ನಾಗಿ ಕಲಿಬೇಕು ಅಂತ ಲಕ್ಷ್ಯ ಇಟ್ಕೊಂಡು ಅದನ್ನು ಕಲಿತಾರೆ. ಕಲಿತಿದ ನಂತರ ಒಂದು ಸಿಕ್ಸ್ ಮಂತ್ಸ್ ನಂತರ ಮತ್ತೆ ಅವರು ಒಂದು ಫಿಲಿಮ್ಸಲ್ಲಿ ಸಾಂಗ್ ಹಾಡಿದಾಗ ಆ ನಂತರ ಅವರು ಸಕ್ಸಸ್ ಎಂದು ಲೈಫಲ್ಲಿ ತಿರುಗಿ ನೋಡಲಿಲ್ಲ. ಸೊ ಆಮೇಲೆ ಹೇಳಿದರು, ನಾನು ಇನ್ನು ಮತ್ತೊಂದು ಪ್ರಾಕ್ಟೀಸ್ ಮಾಡ್ತೀನಿ, ನಾನು ಪ್ರತಿದಿನ ಎದ್ದಿದ್ದು ಕೂಡಲೇ, ಇಷ್ಟು ವರ್ಷ ಆದ್ರೂ ಎದ್ದಿದ್ದು ಕೂಡಲೇ ನಾನು ಬೇಸಿಕ್ಸ್ ಏನಿದೋ ಹಾಡು ಹಾಡೋದಕ್ಕೆ ಸ್ವರಗಳು ಅದನ್ನು ನಾನು ಪ್ರತಿದಿನ ನಿತ್ಯ ಪ್ರಾಕ್ಟೀಸ್ ಮಾಡ್ತೇನೆ. ಅಂದರೆ ಯಾವುದೇ ಸ್ಪೋರ್ಟ್ಸ್ ಮ್ಯಾನ್ ಆಗಿರಬೋದು, ಯಾವುದೇ ವ್ಯಕ್ತಿ ಸ್ಕಿಲ್ಫುಲ್ ಪರ್ಸನ್ ಆಗಿರ್ಬೋದು, ಅವರ ವೃತ್ತಿಯಲ್ಲಿ ಅವರು ಸಕ್ಸಸ್ಫುಲ್ ಆಗಬೇಕು ಅಂದರೆ ಆ ಕನ್ಸಿಸ್ಟೆನ್ಸಿ ಏನಿದೋ, ಲಾಂಗ್ ಟರ್ಮ್ ಪ್ರಾಕ್ಟೀಸ್ ಏನಿದೋ, ಆ ಸ್ಥಿರತೆ ಏನಿದೋ ಅದು ಬೇಕು. ಅದರಿಂದನೂ ಸಹ ನಮ್ಮ ಜೀವನದಲ್ಲಿ ಸಫಲತೆ ಸಿಗುತ್ತೆ. ಹಾಗೆ ನಮಗೆ ಈ ದೃಢತಾ ಶಕ್ತಿ ಬೇಕು ಅಂದರೆ ಈ ನಾಲ್ಕು ಅನ್ನ ನಮ್ಮ ಜೀವನದಲ್ಲಿ ಧಾರಣೆ ಮಾಡೋದು ಬಹಳ ಅವಶ್ಯಕತೆ. ಸೊ ಸೊ ಅಂದರೆ ವಿನೋ will power ಬೇಕು ಅಂದರೆ ದೃಢತೆ ಬೇಕು, ದೃಢತೆ ಬೇಕು ಅಂದರೆ ನಮಗೆ ನಾವೇನು ಕಾರ್ಯವನ್ನು ಗುರಿಯಾಗಿಟ್ಕೊಳ್ತೀವಿ ಅದರ ಪ್ರತಿ ನಮಗೆ ಪ್ರೀತಿ ಇರಬೇಕು, ಮತ್ತು ಅದರಿಂದ ಆಗುವಂತಹ ಲಾಭಗಳೇನಂತ ತಿಳ್ಕೋಬೇಕು, ಮತ್ತು ಆ ಕಾರ್ಯವನ್ನು ಮಾಡಬೇಕು ಅನ್ನುವಂಥ ಪ್ಯಾಷನ್, ಉತ್ಸಾಹ ಒಳಗಿರಬೇಕು, ಮತ್ತು ಕನ್ಸಿಸ್ಟೆನ್ಸಿ, ಸ್ಥಿರತೆ. ಈ ನಾಲ್ಕು ನಾವು ಜೀವನದಲ್ಲಿ ಯಾವಾಗ ತರ್ತೀವಿ ಆವಾಗ ನಮಗೆ ನಮ್ಮ ಸಂಸ್ಕಾರದಲ್ಲಿ ಒಂದು ಮನೋಬಲ ಆಗಿರ್ಬೋದು, ದೃಢತೆ ಆಗ್ಬೋದು ಬರುತ್ತೆ. ಈಗ ಡಿಸ್ಅಡ್ವಾಂಟೇಜಸ್ ಅಂದರೆ ನಮ್ಮ ಮನೋಬಲ ಏನಕ್ಕೆ ಡ್ಯಾಮೇಜ್ ಆಗುತ್ತೆ, ನಮ್ಮ ಒಂದು ಡಿಟರ್ಮಿನೇಷನ್ ಪವರ್, ದೃಢತೆ ಏನಿದು ಏನಕ್ಕೆ ನಮ್ಮ ಜೀವನದಲ್ಲಿ ಇರೋದಿಲ್ಲ, ಯಾವ ಕಾರಣಗಳಿಗೆ ಅದು ಕಮ್ಮಿ ಆಗ್ತಾ ಇರುತ್ತೆ, ಆ ರೀಸನ್ಸು ನಾವು ತಿಳ್ಕೊಳ್ಳೋಣ. ಅದರಲ್ಲಿ the first thing ಏನೇ ಬರುತ್ತೆ ಅಂದರೆ ಪೋಸ್ಟ್ ಪೋನಿಂಗ್ ನೇಚರ್. ಅಂದರೆ ನಾವೇನಾದರೂ ಒಂದು ಮಾಡಬೇಕು ಅಂತ ಕಾರ್ಯ ಇಟ್ಕೊಂಡಿರ್ತೀವಿ, ಸಂಕಲ್ಪ ಮಾಡಿದ ಕೂಡಲೇ ಅದನ್ನು ಮಾಡಬೇಕು ಅಂದ್ಕೊಳ್ಳೋದಿಲ್ಲ. ನಾನು ಮೂರು ದಿನ ನಂತರ ಮಾಡ್ತೀನಿ, ನಾಲ್ಕು ದಿನ ನಂತರ ಮಾಡ್ತೀನಿ, ಆಮೇಲೆ ಮಾಡ್ತೀನಿ ಅಂತ ಅದು ಬಾರಿ ಬಾರಿಗೆ ಏನು ಮಾಡ್ತಿರ್ತೀವಿ, ಪೋಸ್ಟ್ಪೋನ್ ಮಾಡ್ತೀವಿ. ಉದಾಹರಣೆಗೆ ಪ್ರತಿಯೊಬ್ಬರಿಗೆ ಮೊಬೈಲಲ್ಲಿ ಅಲಾರಮ್ ಇದೆಲ್ಲ, ಅಲಾರಮಲ್ಲಿ ಒಂದು ಸ್ಪೆಷಲ್ ಆಪ್ಷನ್ ಇದೆ, ಸ್ನೂಸಿಂಗ್ ಅಂತ ಹೇಳ್ಬಿಟ್ಟು, ರಿಪೀಟಿವ್ ಮೋಡ್ ಅಂತ. ಅದನ್ನು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದೋಳ್ಬೇಕಾದಾಗ ರಿಪೋರ್ಟ್ ರಿಪೋ ರಿಪೀಟಿವ್ ರಿಪಿಟೇಟಿವ್ ಮೋಡ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಅಂದರೆ ಒಂದ್ಸಾರಿ ನೀವು ಅಲಾರಾಮ್ ಆಫ್ ಮಾಡಿದ ಕೂಡಲೇ ಮತ್ತೆ ಅದು ಒಂದು ಟೂ ಮಿನಿಟ್ಸ್ ನಂತರ ಮತ್ತೆ ಅದು ಬರುತ್ತೆ, ಮತ್ತೆ ನೀವು ಆಫ್ ಮಾಡಿದರೆ ಮತ್ತೆ ಟೂ ಮಿನಿಟ್ಸ್ ನಂತರ ಆಪ್ಷನನ್ನು ಇಟ್ಕೊಂಡಿರ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಾವು ಗುರಿಯನ್ನು ಬಾರಿ ಬಾರಿಗೆ ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ ಅನ್ಕೊಳ್ಳಿ. ಸೊ ನಮ್ಮ ಒಂದು ಸಂಸ್ಕಾರದಲ್ಲಿ ಏನು ಫೀಡ್ ಆಗ್ಬಿಡುತ್ತೆ ಅಂದರೆ ಈ ವ್ಯಕ್ತಿ ಬರೀ ಗುರಿ ಮಾತ್ರ ಇಟ್ಕೊಳ್ತಾರೆ, ಬಟ್ ಆ ಗುರಿಯನ್ನು ಫುಲ್ಫಿಲ್ ಮಾಡ್ಲಿಕ್ಕೆ ಏನು ಮಾಡೋದಿಲ್ಲ. ಸೊ ನಾವು ಇದನ್ನ ನೆಗ್ಲೆಕ್ಟ್ ಮಾಡ್ಬೋದು ಅನ್ನೋದು ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ, ನನ್ನ ಸಂಸ್ಕಾರದಲ್ಲಿ ಫೀಡ್ ಆಗುತ್ತೆ. ಸೊ ಈ ಥರ ನಾವು ಒಂದು ಎರಡು ಬಾರಿ ಮೂರು ಬಾರಿ ಪೋಸ್ಟ್ಪೋನ್ ಮಾಡ್ತಾ ಮಾಡ್ತಾ ಒಳಗೆ ನಮ್ಮ ಸಂಸ್ಕಾರದಲ್ಲಿ ಈ ಕಂಟೆಂಟ್ ಯಾವಾಗ ಫೀಡ್ ಆಗ್ಬಿಡುತ್ತೋ ಇವ್ರೇನು ಮಾಡೋದಿಲ್ಲ ಅಂತ. ಯಾವಾಗ ನಾವು ಭಾಳ ಅವಶ್ಯಕತೆ ಇರೋ ಟೈಮಲ್ಲಿ ನಾವು ಇದನ್ನ ಮಾಡಬೇಕು ಅಂತ ಗುರಿ ಇಟ್ಕೊಳ್ಳುವಾಗ ಏನಾಗಲ್ಲ, ನಮ್ಮ ಸಂಸ್ಕಾರ, ನಮ್ಮ ಮೈಂಡು, ನಮ್ಮ ಇಂಟೆಲೆಕ್ಟ್ ಅದಕ್ಕೆ ಸಹಯೋಗ ಕೊಡೋದಿಲ್ಲ. ಸೊ ಈ ಥರ ನಮ್ಮ ಮನೋಬಲ ಅನ್ನುವಂಥದ್ದು ಏನಾಗ್ತಿರುತ್ತೆ, ಸದಾ ಕಾಲಕ್ಕೆ ಡ್ಯಾಮೇಜ್ ಆಗುತ್ತೆ. ಒಂದ್ಸಾರಿ ಡ್ಯಾಮೇಜ್ ಆಗಿದೆ ಅನ್ಕೊಳ್ಳಿ, ಮತ್ತೆ ಅದನ್ನ ನಾವು ಜೀವನದಲ್ಲಿ ತರಬೇಕು ಅಂದ್ರೆ ಮತ್ತೆ ಬಹಳ ಸಾಧನೆ ಬೇಕಾಗತ್ತೆ. ಎರಡನೇದು ಅಡಿಕ್ಷನ್. ಸೊ ಅಡಿಕ್ಷನ್ ಅನ್ನೋದು ಬಹಳ ಆಲ್ಕೋಹಾಲಿಕ್ ಅಡಿಕ್ಷನ್ ಇರ್ಬೋದು, ಸಿಗರೆಟ್ ಅಡಿಕ್ಷನ್ ಆಗಿರ್ಬೋದು, ಮೊಬೈಲ್ ಅಡಿಕ್ಷನ್ ಆಗಿರ್ಬೋದು, ಗೇಮ್ ಅಡಿ ಆನ್ಲೈನ್ ಗೇಮ್ ಅಡಿಕ್ಷನ್ ಆಗಿರ್ಬೋದು. ಯಾವುದಾದ್ರೂ ಒಂದು ಅಡಿಕ್ಷನ್ ನಮ್ಮನ್ನ ಏನು ಮಾಡುತ್ತಾ ಇರುತ್ತೆ ಅಂದರೆ ನಮ್ಮ ಒಳಗಿರುವಂಥ ಡಿಟರ್ಮಿನೇಷನ್ ಆಗಿರ್ಬೋದು, ಮನೋಬಲ ಆಗಿರ್ಬೋದು ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಇವತ್ತು ಕಾಲದಲ್ಲಿ ನಾನು ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಕೇಳ್ತಿದ್ದೆ, ಯಾವುದೋ ದೇಶದಲ್ಲಿ ಯೂತ್ ಅಂದರೆ ಟ್ವೆಲ್ ಟು ಒಂದು ಏಯ್ಟೀನ್ ಇಯರ್ಸ್ ಒಳಗಿರುವಂಥ ಯಂಗ್ಸ್ಟರ್ಸ್ ಈ ಆನ್ಲೈನ್ ಗೇಮ್ಸ್ ಆಡ್ತಾ ಆಡ್ತಾ ಅದರಿಂದ ಎದ್ದು ವಾಶ್ರೂಮ್ಗೆ ಹೋದ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಡೈಪರ್ಸ್ ಹಾಕ್ಕೊಂಡು ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಅಂದರೆ ಯೋಚನೆ ಮಾಡಿ, ಒಬ್ಬ ಯಂಗ್ಸ್ಟರ್ ಏನೇ ಜೀವನದಲ್ಲಿ ಏನೇ ಸಾಧನೆ ಮಾಡಬಹುದು ಅಷ್ಟು ಶಕ್ತಿ ಇರುವಂಥ ಒಂದು ವಿದ್ಯಾರ್ಥಿ ಅವರ ಸಮಯವನ್ನ ಇಡೀ ದಿನದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಆಫ್ ಟೈಮನ್ನು ಹದಿನಾರಿಂದ ಹದಿನೆಂಟು ಗಂಟೆ ಅವರು ಆಟ ಆಡೋದ್ರಲ್ಲೇ ಮುಗಿಸ್ತಾ ಇದ್ದಾರೆ ಅಂದ್ರೆ ಅವರು ಇನ್ನು ಜೀವನದಲ್ಲಿ ಏನು ಗುರಿಯನ್ನ ಸಾಧನೆ ಮಾಡ್ಲಿಕ್ಕಾಗತ್ತೆ? ಅವರ ಗೊತ್ತಿಲ್ಲದೆ ಅವರ ಮನೋಬಲ ಆಗಿರ್ಬೋದು, ಅವರ ದೃಢತೆ ಆಗಿರ್ಬೋದು, ಅವರ ಮೆಮೊರಿ ಪವರ್ ಆಗಿರ್ಬೋದು, ಎಲ್ಲವೂ ಸಹ ಕಮ್ಮಿ ಆಗ್ತಾ ಬರುತ್ತೆ. ಸೊ ಮೂರನೇದು ಬ್ರೇಕಿಂಗ್ the rules. ನಾವು ಜೀವನದಲ್ಲಿ ಏನು ರೂಲ್ಸನ್ನು ಇಟ್ಕೊಂಡಿರ್ತೀವಿ, ನಾವು ಸಣ್ಣ ಸಣ್ಣ ವಿಚಾರಗಳ ಕಡೆನ ಏನು ಮಾಡ್ತಾ ಇರ್ತೀವಿ, ಕಾಂಪ್ರಮೈಸ್ ಮಾಡ್ತಾ ಇರ್ತೀವಿ. ಉದಾಹರಣೆಗೆ ನಾವು ಬೆಳಗ್ಗೆ ಐದು ಗಂಟೆಗೆ ಎಲ್ಲೋ ಹೋಗಬೇಕು, ಟೂ ವೀಲರಲ್ಲಿ ಹೋಗಿರ್ತೀವಿ, ಅಲ್ಲಿ ನೋಡಿದರೆ ರೆಡ್ ಸಿಗ್ನಲ್ ಬಿದ್ದಿರುತ್ತೆ, ಬಟ್ ಯಾವುದೇ ರಸ್ತೆಯಲ್ಲಿ ಗಾಡಿ ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ನಾವು ಹೊಟ್ಟೋಗ್ಬಿಡ್ತೀವಿ. ಸೊ ನಾವು ಹೊಟ್ಟೋಗಿ ಎಷ್ಟು ಸಮಯ ಉಳಿಸಿರ್ತೀವಿ, ಮಹಾ ಅಂದರೆ ತರ್ಟಿ ಸೆಕೆಂಡ್ಸ್ ಫಾರ್ಟಿ ಸೆಕೆಂಡ್ಸ್ ಸಮಯವನ್ನು ಉಳಿಸ್ತೀವಿ. ಬಟ್ ಏನು ಕಲ್ಕೊಳ್ತೀವಿ ಅದನ್ನು ಯೋಚನೆ ಮಾಡೋದಿಲ್ಲ. ನಾನು ಒಂದು ತರ್ಟಿ ಫಾರ್ಟಿ ಸೆಕೆಂಡ್ಸನ್ನು ಆ ರೆಡ್ ಸಿಗ್ನಲ್ ಇದ್ದಾಗಲೂ ನಾನು ಅದನ್ನು ಕ್ರಾಸ್ ಮಾಡಿ ಸಿಗ್ನಲ್ ಜಂಪ್ ಮಾಡಿ ಹೋಗಿ ನಾನು ಮೂವತ್ತು ಸೆಕೆಂಡ್ಸ್ ನಲ್ವತ್ತು ಸೆಕೆಂಡ್ ಏನು ಉಳಿತಾಯ ಮಾಡಿರ್ತೀನಲ್ವ, ಅದು ನನ್ನ ಮನೋಭಾವವನ್ನು ಡ್ಯಾಮೇಜ್ ಮಾಡುತ್ತೆ, ನನ್ನ ನಿಯಮಗಳು ಪ್ರಿನ್ಸಿಪಲ್ಸನ್ನು ಡ್ಯಾಮೇಜ್ ಮಾಡುತ್ತೆ. ಸೊ ಇವತ್ತು ನಾವು ಐದು ಗಂಟೆಗೆ ಅದನ್ನು ಕ್ರಾಸ್ ಮಾಡಿದ್ವಿ, ನಾಳೆ ಏನಾಗುತ್ತೆ, ಹತ್ತು ಹತ್ತು ಗಂಟೆ ಆಗಿರುತ್ತೆ, ಆ ಟ್ರಾಫಿಕ್ ಪೊಲೀಸ್ ಇಲ್ಲ, ಆ ಕ್ಯಾಮರಾ ಇಲ್ಲ, ಏನಿದೆ ಜಂಪ್ ಮಾಡ್ಬೋದು ಅಂತ ಹೊಟ್ಟೋಗ್ತೀವಿ. ಸೊ ನಮಗ್ ಗೊತ್ತಿಲ್ಲದೆ ಏನಾಗ್ತೀವಿ, ಇನ್ನೊಬ್ಬರಿಗೆ ಆಕ್ಸಿಡೆಂಟ್ ಮಾಡ್ಲಿಕ್ಕೂ ನಾವು ಕಾರಣ ಆಗ್ಬಿಡ್ತೀವಿ. ಅದಕ್ಕೆ ಯಾವುದೇ ಕಾರಣಕ್ಕೆ ನಾವು ಲೈಫಲ್ಲಿ ಏನೆಲ್ಲ ವ್ಯಾಲ್ಯೂಸ್ ಇರುತ್ತೆ, ನಿಯಮಗಳಿರುತ್ತೆ, ರೂಲ್ಸ್ ಇರುತ್ತೆ, ಸಣ್ಣ ಸಣ್ಣ ವಿಚಾರಗಳಕ್ಕೆ ಅದನ್ನ ಸ್ಯಾಕ್ರಿಫೈಸ್ ಮಾಡಬಾರ್ದು, ಅದನ್ನ ಬ್ರೇಕ್ ಮಾಡಬಾರ್ದು. ಸೊ ನಾವು ಅದನ್ನ ಬ್ರೇಕ್ ಮಾಡಿದ್ವಿ ಅಂದ್ರೆ ಅನ್ಕೊಳ್ಳಿ, ಆ ಕ್ವಾಲಿಟಿ ಆಗಿರ್ಬೋದು, ಆ ನಿಯಮ ಆಗಿರ್ಬೋದು, ಮತ್ತೆ ಜೀವನದಲ್ಲಿ ತರಬೇಕು ಅಂದ್ರೆ ಬಹಳ ಪರಿಶ್ರಮದ ಒಂದು ಅನುಭವ ಆಗುತ್ತೆ. ಆ ಕಾರಣ ನನಗೀಗ ಮನೋಬಲದಿಂದ ಲಾಭನೂ ಗೊತ್ತಿದೆ, ನಷ್ಟನೂ ಗೊತ್ತಿದೆ, ಅದು ನನ್ನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ determination is the key for the success. ಸಫಲತೆ ಅನ್ನುವಂಥದ್ದು ಏನಾಗಿದೆ, ಡಿಟರ್ಮಿನೇಷನ್, ದೃಢತೆ ಅನ್ನೋದು ಸಫಲತೆ ಬರೋದಕ್ಕೆ ಒಂದು ಚಾಬಿ ಆಗಿದೆ. ಆ ಆ ಚಾಬಿನೇ ಇಲ್ಲ ಅನ್ಕೊಳ್ಳಿ, ನನ್ನ ಜೀವನದಲ್ಲಿ ಎಂದೂ ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನಾವೆಲ್ಲರೂ ಈ ಇದರ ಮೇಲೆ ನಾವು ಗಮನವನ್ನ ಇಡೋಣ. ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ತೆ, ಓಂ ಶಾಂತಿ.